ಕೊಟ್ಟಿರೋದು ಅನುಕೂಲ ಆಕೈತೇನೆ?
ಹ್ಞೂ ಹ್ಞೂ ಸಚಿವಾಲಯಕ್ಕೆ
ಹಾಂ,
ಸೆಟ್ ಬ್ಯಾಕ್ ಉಲ್ಲಂಘನೆ, ಪೂರ್ತಿ ಕಟ್ಟಡ ಉಲ್ಲಂಘನೆ ಅಲ್ಲ, ಸೆಟ್ ಬ್ಯಾಕ್ ಉಲ್ಲಂಘನೆ.
ಹೇಳ್ತೇವೆ.
ಸೆಟ್ ಬ್ಯಾಕ್
ಹಾಂ, ಅದಕ್ಕೆ ದರ ಫಿಕ್ಸ್ ಮಾಡಿದ್ದಾರೆ.
ಸೆಟ್ಬ್ಯಾಕ್.
ಪಟ್ಟಣ ಪಂಚಾಯತಿಗೆ ವಾಣಿಜ್ಯ ವಸತಿ ಕಟ್ಟಡಕ್ಕೆ 1000 ರೂಪಾಯಿ, ವಾಣಿಜ್ಯ ಕಟ್ಟಡಕ್ಕೆ 1500 ರೂಪಾಯಿ.
ಸ್ಕ್ವೇರ್ ಫೂಟಿಗೆ ಏನದು?
ಸ್ಕ್ವೇರ್ ಮೀಟರಿಗೆ.
ಸ್ಕ್ವೇರ್ ಮೀಟ್ರಿಗೆ.
ಕಾರ್ ಪಾರ್ಕಿಂಗ್ ಪ್ರದೇಶ ಉಲ್ಲಂಘನೆ ಆದರೆ ಪಟ್ಟಣ ಪಂಚಾಯತಿಗೆ 1000 ರೂಪಾಯಿ, ವಾಣಿಜ್ಯ ಕಟ್ಟಡಕ್ಕೆ 1500 ರೂಪಾಯಿ.
ಅದರಲ್ಲಿ ಪರ್ಸೆಂಟೇಜ್ ಹಾಕಿದ್ದಾರೆ ಅವರು, 15% ವರೆಗೆ ಮಾತ್ರ ಇದ್ರೆ ಮಾತ್ರ ಕೊಡ್ಬೋದು.
ಹಾಂ ಹಾಂ
ಪಾರ್ಕಿಂಗಿಂದು ಇದೆ, ಇದು ಕಟ್ಟಡದ್ದು ಇದೆ.
ಪ್ರತಿ ಚದರ್ ಮೀಟ್ರಿಗೆ ಸರ್ ಅದು.
ಕಟ್ಟಡ ಪರವಾನಗಿ ಪಡೆದು ಸೆಟ್ ಬ್ಯಾಕ್ಗಳಲ್ಲಿ 15% ಮಿತಿಯೊಳಗೆ ಉಲ್ಲಂಘನೆ ಮಾಡಿದ್ದಲ್ಲಿ ಅಂಥ ಕಟ್ಟಡಗಳಿಗೆ ನಗರ ಸ್ಥಳೀಯ ಸಂಸ್ಥೆವಾರು ಕೆಳಕಂಡಂತೆ ದರ ನಿಗದಿ ಮಾಡಿದೆ. ಪಟ್ಟಣ ಪಂಚಾಯತಿಗಾದರೆ ವಸತಿಗೆ 1000, ವಾಣಿಜ್ಯಕ್ಕೆ 1500 ರೂಪಾಯಿ.
ಅಲ್ಲ ಸರ್, ಪ್ರತಿ
ಅದು ಅದು
ಕಾರ್ ಪಾರ್ಕಿಂಗ್ ಉಲ್ಲಂಘನೆ
ಶ್ರೀರಾಮ್ ನಾಯ್ಕರು
ಪ್ರತಿ ಚದರ್ ಮೀಟ್ರಿಗೆ ಅದು.
ಹಾಂ,
ಕಟ್ಟಡ.
ಪ್ರತಿ ಚದರ್ ಮೀಟ್ರಿಗೆ ದಂಡ.
ಅದೇ ಅದೇ ಅದು ಕಟ್ಟಡ ಮೊನ್ನೆ ಪೇಪರ್ನಲ್ಲಿ ನೋಡಿದ್ದೀನಿ ನಾನು. ಕಟ್ಟಡದ್ದೇ ಹೆಚ್ಚು ಕಡಿಮೆ ಅಂದರೆ ಅವ್ರು ಕೊಟ್ಟಿದ್ದ ಪ್ಲ್ಯಾನ್ ಇತ್ತು ಅದು ಸ್ವಲ್ಪ 1 ಫೂಟ್ ಹೆಚ್ಚು 2 ಫೂಟ್ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ದಂಡ ಇದೆ.
ಅಲ್ಲ, ಸೆಟ್ ಬ್ಯಾಕ್ ಅನ್ಕೂಲ ಅದೇ ಬರುತ್ತೆ ಅದು.
ಅದೇ ನೀವು ಮತ್ತೆ
ಆ ಸುತ್ತೋಲೆ ನಮ್ಗೆ ಕೊಡಲಿಲ್ಲ ಅಲ್ಲ, ನೀವು ಇಲ್ಲಿ ಕೊಡಲಿಲ್ಲ, ನಮ್ಮ ಸುತ್ತೋಲೆ ಬರಲಿಲ್ಲ ನಮಗೆ.
ಕೊಡ್ತೇವೆ ಹೇಳಿದ್ದೇವೆ ಎಲ್ಲ ವಾರ್ಡ್ ವೈಸ್ ಡಿಮಾಂಡ್ ಕೊಡಲಿಕ್ಕೆ ನೋಟಿಸ್ ಕೊಟ್ಟಾಗಿದ್ದೀವಿ. ಟಾರ್ಗೆಟು ಕೊಡ್ತಾ ಇದ್ದೀವಿ. ಈ ತಿಂಗಳಿಂದ ಟಾರ್ಗೆಟು ಫಿಕ್ಸ್ ಮಾಡಿದ್ದೀವಿ ಎಲ್ಲರಿಗೂ.
ದಂಡನೂ 28,840 ಬಂದಿದೆ ಆಸ್ತಿ ಕರದ ಮೇಲೆ. ಇವೆಲ್ಲಗಳಲ್ಲಿ ನಮ್ಮ ಅಣ್ಣ ಒಬ್ಬ ಕಡೆ ಮೇನ್ ರೋಡು.
ಸರ್, ಅಂಗನವಾಡಿಗೆ ನೀರಿಲ್ಲ ಇತ್ತು.
ಹಾಂ,
ಹಂಗಾಗಿ ಈ ಕಡೆಯಿಂದ ಪೈಪಿಂದ ತಗೊಂಡು ಅಲ್ಲಿ
ದುಡ್ಡು ಯಾರು ತುಂಬ್ತಾರ ಸರ್? ಅಂಗನವಾಡಿ ನೀರು ಕೊಟ್ಟಿರಲ್ಲ, ದುಡ್ಡು ಯಾರು ತುಂಬ್ತಾರೆ? ದುಡ್ಡು ಯಾರ ತುಂಬಾರ? ತಿಂಗಳ ತಿಂಗಳ ದುಡ್ಡು ತುಂಬಾರ ಯಾರ?
ಅಂಗನವಾಡಿ ನೀರು ಕೊಟ್ಟಿದ್ರಲ್ರಿ ನೀವು.
ಉಚಿತವಾಗಿ ಕೊಡ್ಲಿಕ್ಕೆ ಐತನ ಅದು?
ನಾ ಈಗ ಎರಡು ಅಂಗನವಾಡಿ ನೋಡಿದ್ದೀನಿ. ಈಗ ಬೇಕಾದ್ರೆ ಇವತ್ತು ನೀರು ಬಿಟ್ಟಿದ್ದಂದ್ರೆ ಹೋಗ್ರಿ.
ತುಂಬ ಚೆಲ್ತಾ ಇದೆ,
ಈಗ ಅಷ್ಟು ಚೆಲ್ಲಿ ಗಟರ್ಗೆ ಹೋಗ್ತಾ ಇತ್ತು.
ಅದಾಯ್ತು
ಸಿಕ್ಕಾಪಟ್ಟೆ ಚೆಲ್ತಾ ಇದೆ.
ಆಯ್ತಾ?
ಒಂದು,
ಅಲ್ಲೇನು ಆಮೇಲೆ ಅವ್ರು ಬೆಳಗ್ಗೆ ಅಂಗನವಾಡಿ ನಮ್ದು ನೀರು ಬಿಡೋದು ಬೆಳಗ್ಗೆ 6 ಗಂಟೆಗೆ. ನಮ್ಮ ಅವ್ರ ಅಂಗನವಾಡಿ ಹೆಲ್ಪರ್ ಅಥವಾ ಇವರು ಬರೋದು ಎಷ್ಟು ಗಂಟೆಗೆ ಹೇಳ್ರಿ? 10 ಗಂಟೆಗೆ. 6 ಗಂಟೆಯಿಂದ 10 ಗಂಟೆವರೆಗೆ ನಮ್ಮ ನೀರು ಬಿಟ್ಟಿದ್ದು ಅಷ್ಟು ವೇಸ್ಟಾ? ಪ್ರತಿಯೊಂದು ಅಂಗನವಾಡಿಯಲ್ಲೂ
ಅದು ಐತ್ರಿ. ಅಂಗನವಾಡಿಯವರು ಫೈಲ್ ಕೊಟ್ಟಿದ್ದಾರ CDP ಆಫೀಸ್ನವರು. ಪರ್ಮಿಷನ್ ತಗೊಳ್ಬೇಕು. ಪುಕ್ಕಟ್ಟೆ ಕೊಡ್ಲಿಕ್ಕೆ ಅವಕಾಶ ಇದೆಯಾ ಕಾನೂನಿನಲ್ಲಿ?
ಎಲ್ಲ
ನಾ ಹೇಳೋವರೆಗೆ ಕೇಳಿ. ನಾನು ಕಾನೂನಿನಲ್ಲಿ ಫ್ರೀಯಾಗಿ ಕೊಡ್ಲಿಕ್ಕೆ ಅವಕಾಶ ಇದೆಯಾ?
ಎಲ್ಲ ಅಂಗನವಾಡಿಗೂ ಕೊಟ್ಟಾಗಿದೆ ಸರ್.
ಯಾರು ಹೇಳಿದ್ರು ನಿಂಗೆ ಕೊಡ್ಲಿಕ್ಕೆ?
ನಿಮ್ಮ ಮನೆಯಲ್ಲಿ ದುಡ್ಡು ತುಂಬಿದ್ರೆ ಕೊಡ್ತಾರೆ.
ನಿನಗೆ ಯಾರು ಹೇಳಿದ್ರ?
ಅವ್ರು ಲೆಟ್ರ್ ಏನಾದ್ರು ಕೊಟ್ಟಿದ್ದಾರಾ ಅಥವಾ
ಅಲ್ಲ, ಲೆಟರ್ ಕೊಟ್ಟರು ನಾವು ಕೊಡ್ಲಿಕ್ಕೆ ಬರಲ್ರಿ, ಪ್ರಪೋಸಲ್ ಅಲ್ರಿ.
ಬರೋದಿದ್ರೆ ನಾವು ಹೇಳಿದ್ವಿ ನಾವು
ನಿನಗೆ ಯಾರು ಹೇಳಿದ್ರ ಅದೇ ಹೇಳ ನೀನು. ಅಂಗನವಾಡಿಗೆಲ್ಲ ಪುಕ್ಕಟೆ ಕೊಡಕ್ಕೆ ನಿಮ್ಮ ಮನೆ ದುಡ್ಡನ್ನು ಅದು ಪಟ್ಟಣ ಪಂಚಾಯತ್ ಆಸ್ತಿದಲ್ಲ ಅನ್ನೋದು. ಅವರು ಫೈಲ್ ಮಾಡಿಕೊಂಡು ನಲ್ಲಿ ನೀರಿನ ಕಲೆಕ್ಷನ್ ತಗೊಳ್ಬೇಕು. ಅವರು ತಿಂಗಳ ತಿಂಗಳ ದುಡ್ಡನ್ನು ತುಂಬಬೇಕು ಅವರು.
ತಿಂಗಳ ತಿಂಗಳ ತುಂಬ
ಆ ಅಂಗನವಾಡಿ ಶಿಕ್ಷಕರಿಗೆ ಆಗದೆ ಇದ್ರೆ ಅದೊಂದು ಅಲ್ಲೊಂದು ಕಮಿಟಿ ಇರ್ತೈತೆ, ಅಭಿವೃದ್ಧಿ ಸಮಿತಿ, ಅವ್ರು ತುಂಬಬೇಕು. ನಿನಗೆ ಯಾರು ಹೇಳಿದ್ರ? ನೀನು ಯಾರ ಕೊಡ್ಲಿಕ್ಕೆ?
ಮುನ್ಸಿಪಲ್ JCB ತಗೊಂಡೋಗಿ ಅಲ್ಲಿ ಡ್ರಂಚ್ ಹೊಡೆದು 5-6 ಜನ ಸೇರಿ ಎಲ್ಲ ಹಾಕ್ತಾ ಬಿದ್ದಾರೆ. ನಿನಗೇನು ಅಧಿಕಾರ ಇದೆಯಾ ಶ್ರೀನಿವಾಸ್? ನಿಂಗೇನು ಅಧಿಕಾರ ಇದೆಯಾ? ದಾನ ಮಾಡ್ಲಿಕ್ಕೆ ಕೂತೀಯನ ನೀನು? ಪಟ್ಟಣ ಪಂಚಾಯತಿಯ ನೀರನ್ನು ದಾನ ಮಾಡ್ಲಿಕ್ಕೆ ಕೂತೀಯ ನೀನು? ಅಲ್ಲೆಲ್ಲ ಅಂಗನವಾಡಿಗಳ ಹತ್ರನೂ ನಾವು ಸರ್ಕಾರಿ ಬಾವಿಗಳನ್ನು ತೆಗೆದಾಗಿದೆ, ಪಟ್ಟಣ ಪಂಚಾಯತ್ ಬಾವಿನ.
PTML ಇದೆ.
ಅವರಿಗೆ ಅಲ್ಲಿ ಸಂಬಳ ಕೊಡ್ತಾರೆ ಹೆಲ್ಪರಿಗೆ. ಅವ್ರು ನಾ ಕೂಡ ನೀರು ಎತ್ತಿದ ಕೂಡಲೇ ನೆಗೆದು ಬಿದ್ದು ಹೋಗ್ತಾರ ನಾವು. ನಿನ್ಗೆ ಯಾರು ಹೇಳಿದ್ರ? ನೀನು ನಮ್ಗೆ ಬಾಡಿ ಗಮನಕ್ಕೆ ತರದೆ ನಿಮ್ಗೆ ಹೇಳಿದಾರನ್ರಿ ಅಧ್ಯಕ್ಷರೇ?
ಇಲ್ಲ.
ಗಮನಕ್ಕೆ ತರದೇನೆ ನೀನು ಯಾರು ಹಾಕ್ಲಿಕ್ಕೆ ಯಾರು ನೀನು? ನಿನಗೇನು ಅಧಿಕಾರ ಇದೆಯಾ? ಯಾರು ಹೇಳಿದ್ರೆ ಹೇಳ ನೀನು. ಅವ್ರು 10 ಸಲ ನಿಯೋಗ ಬಂದಾಗಲೂ ಅವ್ರಿಗೆ ಹೇಳಿ ಕಳಿಸಿವಿ CDP ಆಫೀಸ್ನವ್ರಿಗೆ, ನಿಮ್ಮ ಇಲಾಖೆಯ ಹೆಸರಿನಲ್ಲಿ ಪರ್ಮಿಷನ್ ತಗೊಳ್ರಿ, ಎಷ್ಟು ಅಂಗನವಾಡಿಗಳಿದ್ದಾವೆ ಅಂಗನವಾಡಿ ಪರ್ಮಿಷನ್ ತಗೊಳ್ರಿ, ಮತ್ತು ತಿಂಗಳ ತಿಂಗಳ ದುಡ್ಡು
ಹೌದು,
ತಿಂಗಳ ತಿಂಗಳ ದುಡ್ಡು ಅಂತ ಹೇಳಿದ್ವಿ.
ತುಂಬಿದ್ರೆ ಆಯಿತು, ನಾವು ನಲ್ಲಿ ಕಲೆಕ್ಷನ್ ಕೊಡ್ತೇವೆ. ಮತ್ತು ಎಲ್ಲ ಅಂಗನವಾಡಿಗೆ ಈ ರಮೇಶ್ ನಾಯ್ಕರು ಹಾಗೆ ಅಲ್ಲಿ ಆ ಅಂಗನವಾಡಿ ಹತ್ರ ಬಾವಿ ಇಲ್ಲ, ಈ ಅಂಗನವಾಡಿ ಬಾವಿ ಇಲ್ಲ, ಆಯ್ತು ಬಾವಿ ಅಂತ ಕೊಟ್ಟಿವಿ, ಅಂಗನವಾಡಿ ಕಟ್ಟಡವನ್ನು ಕಳಿಸ್ಕೊಟ್ಟಿವಿ, ಕಂಪೌಂಡಿಗೆ ದುಡ್ಡು ಹಾಕಿ ಕೊಟ್ಟಾಯ್ತು, ಎಲ್ಲದನ್ನು ಮಾಡಿಕೊಟ್ಟಿವಿ.
ಕಂಪೌಂಡ್
ಕರೆಂಟಿಂದು ಹಂಗೆ ಮಾಡಿದ್ರು, ಮುನ್ಸಿಪಲ್ನ ಹಾಕಿ ಕೊಟ್ಬಿಟ್ರು ಕರೆಂಟ್. ಕೊನೆಗೆ ಅವ್ರು ಕರೆಂಟಲ್ಲೇ ತುಂಬಿಲ್ಲ, ಪಟ್ಟಣ ಪಂಚಾಯತಿ ಬರಾಕಿಲ್ಲ ಬಂದಾತು.
ಬಿಲ್
ಪ್ರತಿ ತಿಂಗಳ ತಿಂಗಳ ಬಿಲ್ ಬರಬಾರ್ದನ? ಒಂದು ಕಾಲದಲ್ಲಿ ಪಟ್ಟಣ ಪಂಚಾಯತಿ ನೌಕರರೆಲ್ಲ ಕಲೆಕ್ಷನ್ ತಗೊಬಿಟ್ಟಿದ್ರು, ಹೌದಲ್ಲ? ನಿಂಗೆ ಗೊತ್ತೈತನ? ನೀ ಸೇರ್ಲಿಲ್ಲ, ಸೇರಿದ್ಯಾ? ಕೊನೆ ಏನು ಮಾಡಿದ್ವಿ ಹೇಳಿ ನಾವು? ನೌಕರರು ತಗೊಂಡವ್ರಿಗೆ ಏನು ಮಾಡಿದ್ವಿ? ಕಟ್ ಮಾಡಿಸ್ತೀವ ಇಲ್ಲ? ಅದನ್ನೆಲ್ಲ ಬಂದ್ ಮಾಡಿಸಿದ್ವಿ. ಎಲ್ಲರೂ ಅಧಿಕೃತ ತಗೊಳ್ರಿ, ದುಡ್ಡು ತುಂಬ್ರಿ ಅಂತ. ನಿನ್ನ ಮುನ್ಸಿಪಲ್ ನೀರನ್ನು ದಾನ ಮಾಡಕ್ಕೆ ಕೊಡಿಸ್ತೈತೆ ನಿನ್ನ ಸಂಬಳದಾಗ ತುಂಬ ಈಗ ಮುಂದಿನ ತಿಂಗಳಿಂದ ನೀನು.
ಯಾವ ಅಂಗನವಾಡಿ
ನನಗೆ ಗೊತ್ತಿಲ್ಲ, ಅಲ್ಲಿ ಹಣಜಿಬೈಲ್ ರೋಡ ಹೋಗ್ತಾ ಇದೀವಿ, ಅಂಗನವಾಡಿ ಡಾಂಬರ್ ರೋಡನ್ನು ಹಾಗೆ ತಪ್ಪಿದ್ದಾರೆ JCB. ಇಲ್ಲಿರೋ ಎಲ್ಲ ವಾಲ್ಮ್ಯಾನ್ರು ಹಿಡ್ಕೊ ಹೋಗ್ಯ ನೀವು.
ಮೆಂಬರ್ ಫೋನ್ ಮಾಡಿ ಹೇಳಿದರು, ಫೋನ್ ಮಾಡಿ ಹೇಳಿದರು.
ಆ ಟೀಚರ್ಸ್ ನನಗೆ ಫೋನ್ ಮಾಡಿದ್ರು.
ನಾ ಹೇಳೋದು ಅವರಿಗೆ ಕಲೆಕ್ಷನ್ ಕೊಡೋದು ನಮ್ಮ ಜವಾಬ್ದಾರಿ ಅಲ್ಲ.
ಎಲ್ಲ ಅಂಗನವಾಡಿಗೂ ಕೊಟ್ಟಿದ್ದಾರೆ.
ಅವರು ತಗೊಳ ಇಲ್ಲ, ಯಾವ ಅಂಗನವಾಡಿಗೆ ಯಾವ ಆ್ಯಕ್ಟ್ನಾಗಿದೆ ನಮ್ಗೆ ತೋರಿಸ್ತೇವೆ.
ಆಮೇಲೆ ನಾನು ಇವ್ರಿಗೆ ಫೋನ್ ಮಾಡಿದೆ, ಎಲ್ಲ ಅಂಗನವಾಡಿಗೆ.
ಏನ ಯಾವ ಆ್ಯಕ್ಟ್ನಾಗಿದೆಯಾ ತಗೊಬರಲ್ಲಿ, ಎಲ್ಲಿದೆಯಾ ನಿನ್ನ ಹತ್ರ?
ಮೊದಲೇ ಒಂದ್ಸರಿ ಬಂದಾಗ ನಾನು ಮೀಟಿಂಗಲ್ಲಿ ಹೇಳಿದ್ದು, ಕೊಡ್ಲಿಕ್ಕೆ
ಸರ್, ಎಲ್ಲ ಅಂಗನವಾಡಿಗೂ
ನಾನು ಮನೆ
ಆಗಲ್ಲ,
ಅಲ್ಲ, ಎಲ್ಲ ಅಂಗನವಾಡಿ ಅನ್ಬೇಡ, ಅಂಗನವಾಡಿಗೆ ಕೊಡ್ಲಿಕ್ಕೆ ಉಚಿತವಾಗಿ ನೀರನ್ನ ನೀವು ಮುನ್ಸಿಪಲ್ನವ್ರ ದುಡ್ಡನ್ನ ಒಯ್ದು
ಕೊಟ್ರಿ ಅಂತಾನೆ.
ಯಾವ ಅಂಗನವಾಡಿಗೂ ಕೊಡೋದು ಬೇಡ ಅಂದ್ವಿ.
ಕೊಡ್ಬೇಕು ಅಂತ ಎಲ್ಲಿದೆ, ಯಾವ ಆ್ಯಕ್ಟ್ನಾಗಿದೆ ತೋರ್ಸ್ ನನಗೆ.
ಕರೆಂಟಿಂದ ಉದಾಹರಣೆ ಕೊಟ್ಟಿವಿ, ಆಗ್ಲೂ ಹೇಳಿವಿ.
ಪಕ್ಕದ ಮನೆವ ದುಡ್ಡು ತುಂಬ ತಗೊಂತಾನೆ, ಅವನಿಗೆ ನೀರು ಬೀಳೋದಿಲ್ಲ.
ಸರಿ, ನೀರು ಹೋಗಲ್ಲ.
ಇಲ್ಲೆಲ್ಲ ಹರಿದು ಹೋಗ್ತಾ ಇದೆ, ಯಾವುದೋ ಒಂದು ಟೈಮಿಗೆ ಬಿಡ್ತಾರೆ. ಅದು ಅಂಗನವಾಡಿ ಟೀಚರ್ ಯಾರೋ ಹೆಲ್ಪರು ಇಲ್ಲ ಅಲ್ಲಿ.
ಈಗ ಅವ್ರೊಂದು 500 ಲೀಟರ್ ಹಿಡ್ಕೊಳ್ತಾರೆ, ಪ್ರತಿಯೊಂದು ಅಂಗನವಾಡಿ ಹಿಡ್ಕೊಂಡ್ರೆ 500 ಲೀಟರ್
ಪಟ್ಟಣ ಪಂಚಾಯತಿದೇ ಪೈಪು ಹಾಕೋ ಪಟ್ಟಣ ಪಂಚಾಯತಿ ಅವನು ಅಲ್ಲಿ ಹೋಗಿ ಹಾಕ್ಸಿಟ್ಟು ಬಂದ್ರು ಇವರು. ಎಲ್ಲ ಅಂಗನವಾಡಿ ಕೊಟ್ಟಿಲ್ಲ ನನಗೆ ನಿಮ್ಮ ಮನೆಗೆ.
ಅಷ್ಟು ಅಂಗನವಾಡಿ.